Breaking news.
Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ಧಾರಾಕಾರ ಗಾಳಿ ಹಾಗೂ ಮಳೆಯಿಂದಾಗಿ ನೂರಾರು ಎಕರೆ ಕಬ್ಬು ಸಂಪೂರ್ಣವಾಗಿ ನಾಶ.
ಧಾರಾಕಾರ ಗಾಳಿ ಹಾಗೂ ಮಳೆಯಿಂದಾಗಿ ನೂರಾರು ಎಕರೆ ಕಬ್ಬು ಸಂಪೂರ್ಣವಾಗಿ ನಾಶವಾಗಿರುವ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ಘಟನೆ ನಡೆದಿದೆ. ಸಂಪೂರ್ಣವಾಗಿ ನಾಶವಾಗಿ ಗಾಳಿಯಿಂದ ನೆಲಕಚ್ಚಿವೆ. ಅಪಾರ ಪ್ರಮಾಣದ ಹಾನಿ ಉಂಟಾಗಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಇಲ್ಲಿವರೆಗೂ ಭೇಟಿ ನೀಡಿಲ್ಲ. ಕಳೆದ ಮೂರು ದಿನಗಳಿಂದ ವಿದ್ಯುತ್ ಇಲ್ಲದಿರುವ ಕಾರಣ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಕತ್ತಲೆಯಲ್ಲಿಯೇ ಜನಜೀವನ ನಡೆಸುತ್ತಿದ್ದರೂ ಯಾರೊಬ್ಬರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ.
ರೀ ಹನ್ನೆರಡು ಎಕರೆ ಕಬ್ಬು ಆತ್ರಿ, ಎಲ್ಲ ಮಳೆಗೆ ರೀ ಎರಡು ದಿನ ಆತ್ರಿ ಬಿದ್ದ ಕಿಸಂದ್ರೆ ಮಳೆಗೆ ಹಾನಿ ಹಾನಿ ಆಗೈತ್ರಿ. ಅದಕ್ಕೆ ರೀ ಇಲ್ಲಿ ಕರೆಂಟು ಇಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ. ಮುಂದ್ರಿ ಕರೆಂಟ್ ಇಲ್ಲಪ್ಪ ಅಂದ್ರೆ ಹಿಟ್ಟಿನ ಗಿರ್ಣಿದ್ ಹೆಂಗೆ ರೀ? ನಮ್ಗೆ ಹಟ್ಟಿದಂತೂ ಖಾಲಿ ಆಗೈತ್ರಿ ಎಲ್ಲ.
ಕುಡಿಲಕ್ಕ ನೀರು ಇಲ್ಲ.
ಕುಡಿಯಾಕ ನೀರು ಇಲ್ರಿ. ಅದರಿಂದ ಯಾವ ಅಧಿಕಾರಿಗಳು ಸಂಪರ್ಕನ ಬಂದಿಲ್ಲ ನಮ್ಮ ಹತ್ತಿಕ್ ರೀ.
ನರಸಪ್ಪ ಪೂಜಾರಿ, ಸಾಕಿನ್ ಸುರ್ಪಾಲಿ ರೀ. ಮೂರು ಎಕರೆ ಜಮೀನು ರೀ ನಮ್ಮದು. ಕಬ್ಬು ಬೆಳೆದಿದ್ದೆಲ್ಲ ಮಳೆ ಗಾಳಿಗೆ ಕಬ್ಬೆಲ್ಲ ಹಾನಿ ಆಗೈತೆ ರೀ. ಇನ್ನೂ ಆದರೂ ಯಾವ ಅಧಿಕಾರಿಯವ್ರು ಬಂದಿಲ್ಲ ರೀ. ಇದ ಕಬ್ಬು ನಂಬಿದ ರೈತ ಕುಟುಂಬ ರೀ ನಮ್ಮದು, ಎಲ್ಲ ಬೀದಿಗೆ ಬಂದದೀವಿ ರೀ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೇಳು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ಎರಡು ತಿಂಗಳಿಗೆ ಸ್ಟೈಪಂಡರಿ ಹತ್ತು ಸಾವಿರ ಇದ್ದು ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ ಒಂಬೈನೂರು ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಆರು ಐದು, ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಏಳು ಆರು.